ನವರಾತ್ರಿಯ ದಿನಗಳಂದು, ಅಂದರೆ ಒಂಬತ್ತು ದಿನಗಳು ಒಂಬತ್ತು ಬಣ್ಣದ ಸೀರೆಗಳನ್ನು ಧರಿಸುವುದರಿಂದ ನಿಮಗೆ ಉಂಟಾಗುವ ಫಲಿತಗಳು. ಒಂದನೇ ದಿನ ಬಿಳಿಯ ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಶುದ್ಧತೆ ಹಾಗೂ ಶಾಂತಿಯನ್ನು ಸೂಚಿಸುತ್ತದೆ. ಎರಡನೇ ದಿನ ಕೆಂಪು ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಧೈರ್ಯ, ಚೈತನ್ಯ ಹಾಗೂ ಉತ್ಸಾಹವನ್ನು ತುಂಬುತ್ತದೆ. ಮೂರನೇ ದಿನ ನೀಲಿಯ ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಸ್ಥಿರತೆ ಹಾಗೂ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾಲ್ಕನೇ ದಿನ ಹಳದಿಯ ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಆನಂದ ಮತ್ತು ಸಮೃದ್ಧಿಯಾಗುತ್ತದೆ. ಐದನೇ ದಿನ ಹಸಿರು ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಸಂತೋಷ ಹಾಗೂ ಉತ್ಸಾಹವನ್ನು ಉಂಟುಮಾಡುತ್ತದೆ. ಆರನೇ ದಿನ ಬೂದು ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಆಧ್ಯಾತ್ಮಿಕತೆ ಹಾಗೂ ಶಾಂತಿಯನ್ನು ಸೂಚಿಸುತ್ತದೆ. ಏಳನೇ ದಿನ ಕಿತ್ತಳೆಯ ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸಲು ಇದು ಉತ್ಸಾಹ ಹಾಗೂ ಶಕ್ತಿಯನ್ನು ತುಂಬುತ್ತದೆ. ಎಂಟನೇ ದಿನ ನವಿಲಿನ ಹಸಿರು ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ತಾಯಿ ಸಿದ್ಧಿದಾತ್ರಿ ದೇವಿಗೆ ಬಹಳ ಇಷ್ಟವಾದ ಬಣ್ಣ. ಇದನ್ನು ಧರಿಸುವುದರಿಂದ ನಿಮ್ಮ ಎಲ್ಲಾ ಕಷ್ಟಗಳನ್ನು ದೂರ ಮಾಡುತ್ತದೆ. ಒಂಬತ್ತನೇ ದಿನ ಗುಲಾಬಿಯ ಬಣ್ಣ. ಈ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಇದು ಆಶೀರ್ವಾದ ಹಾಗೂ ಆಧ್ಯಾತ್ಮಿಕತೆಯನ್ನು ಹೊಂದಲು. ಈ ಎಲ್ಲಾ ಬಣ್ಣಗಳು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಈ ಬಣ್ಣಗಳು ಆಯಾ ದಿನಗಳಂದು ಆರಾಧಿಸುವ ದೇವಿಯ ರೂಪಗಳಿಗೆ ಸಂಬಂಧಿಸಿದೆ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.